Welcome to Wishful Aduge Mane.
Welcome to wishful Aduge Mane.
ಇವತ್ತು ನಾವು 1 ಕಪ್ ತೊಗರಿಬೇಳೆ, 1 ಕಪ್ ಉದ್ದಿನಬೇಳೆ ಮತ್ತು 4 ಟೊಮೆಟೊ ಇದ್ದರೆ ಸಾಕು, ಒಂದು ಹೊಸ ರೆಸಿಪಿನ ಟ್ರೈ ಮಾಡೋಣ. ಇಲ್ಲಿ ನಾನು 1 ಕಪ್ ಉದ್ದಿನಬೇಳೆ ತೊಗೊಂಡಿದ್ದೀನಿ.
ಉದ್ದಿನ ಕಾಳು,
ಉದ್ದಿನ ಕಾಳು ಅಥವಾ ತೊಗೋಬೋದು, ಬೇಳೆನೂ ತೊಗೋಬೋದು.
ಬೇಳೆನೂ ತಗೋಬೋದು.
ಸೊ ಇದನ್ನು ನಾವು ಉದ್ದಿನ ಬೇಳೆನ,
ಬೇಳೆ ತಗೊಂಡ್ರೆ ಏನಾದರೂ ಕ್ವಾಂಟಿಟಿ ಏನಾದ್ರು ಜಾಸ್ತಿ ತಗೋಬೇಕಾ?
ಬೇಳೆ ತೊಗೊಂಡ್ರೆ 2 ಕಪ್ ತೊಗೊಳ್ಳಿ.
ಹಾಂ ಹಾಂ ಹಾಂ
ಇದು ಹೋಲ್ ಇರುತ್ತಲ್ಲ, ಸೊ ಹಾಗಾಗಿ ನಾನು ಇದನ್ನೇ ತೊಗೊಂಡಿದ್ದೀನಿ, ಕಾಳೇ ತೊಗೊಂಡಿರೋದು.
ಹಾಂ ಹಾಂ
ಕಾಳಿಲ್ಲ ಅಂದರೆ 1 ಕಪ್ ಬದಲಾಗಿ 2 ಕಪ್ಪು ಬೇಳೆನ ತಗೊಳ್ಳಿ.
ಓಕೆ.
ಸೊ ಇವಾಗ ಈ ಉದ್ದಿನ ಬೇಳೆನ, ಈ ಉದ್ದಿನ ಕಾಳನ್ನು ನಾನು ಒಂದು 3 ಅವರ್ಸ್ ನೆನೆಕಿಟ್ಟಿದ್ದೆ ನೋಡಿ.
ಹಾಂ ಹಾಂ, ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ.
ಒಂದು 3 ಅವರ್ಸ್ ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ 1.5-2 ಗಂಟೆ ನಿಂದ್ರೂ ಸಾಕು.
ಹ್ಞೂ ಹಾಂ ಹಾಂ ಹಾಂ
ಸೊ ಇವಾಗ ಇದನ್ನು ನಾವು ಮಿಕ್ಸಿಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರೋಣ.
ಗ್ರೈಂಡ್ ಮಾಡ್ಕೊಂಬರ್ಬೇಕು. ಹ್ಞೂ ಹ್ಞೂ ಓಕೆ.
ಇವಾಗ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿರೋದು.
ಹಾಂ
ಈ ಕುಕ್ಕರ್ ಒಳಗಡೆ ನಾವು 1 ಕಪ್ಪಷ್ಟು ತೊಗರಿಬೇಳೆನ ಹಾಕೊಳ್ಳೋಣ.
ಹಾಂ ಹಾಂ
1 ಕಪ್ ತೊಗರಿಬೇಳೆಗೆ 1/4 ಕಪ್ಪಷ್ಟು ಹೆಸರು ಬೇಳೆ ಹಾಕೊಳ್ಳೋಣ.
ಹೆಸರು ಬೇಳೆ. ಹ್ಞೂ
ಈ ಎರಡು ಬೇಳೆ ಹಾಕೊಳ್ಳೋದ್ರಿಂದ ನಾವು ಏನು ಇವಾಗ ರೆಸಿಪಿ ಮಾಡ್ತಾಯಿದ್ದೀವಲ್ಲ, ಅದ್ರ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಓಕೆ.
ಆಮೇಲೆ ಆ್ಯಸಿಡಿಟಿ ಆಗೋರಿಗೆ ಆ್ಯಸಿಡಿಟಿ ಪ್ರಾಬ್ಲಮ್ಮೂ ಆಗಲ್ಲ.
ಹಾಂ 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 ಹಾಂ
ಸೊ ಹಂಗೆ ಇವಾಗ ಇದನ್ನು ನಾವು 2 ಸರ್ತಿ ತೊಳ್ಕೊಂಡು ಬರೋಣ.
ಹಾಂ ನೋಡಿ, ಒಂದು 2ರಿಂದ 3 ಸರಿ ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ನೋಡಿ, ಇವಾಗ ಒಂದು ಅರ್ಧದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬೇಳೆ ಬೇಯೋಷ್ಟು ನೀರನ್ನ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಒಂದು 4 ಇದ್ದಾವೆ ಹಸಿಮೆಣಸಿನ್ಕಾಯಿ.
ಹಾಂ, ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿದೆ, 4 ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದನ್ನು ಕೂಡ ಸೇರಿಸ್ಕೊಬೇಕು. ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಸಾಂಬಾರು ಮಾಡಬೇಕಾದ್ರೆ ಅರಿಶಿನ ಪುಡಿ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಕಲರ್ ಬರುತ್ತೆ.
ಹಾಂ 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 ಹ್ಞೂ ಹ್ಞೂ
ಸೊ ಇವಾಗ ಈ ಬೇಳೆಗಳೆಲ್ಲ ಚೆನ್ನಾಗಿ ಬೇಯಬೇಕು ಅಂಥೇಳಿ ಇವಾಗ ಇದ್ರ ಒಳಗಡೆ ನಾವು ಏನು ಹಾಕೊಳ್ಳೋಣ, ಎಣ್ಣೆ, ತುಪ್ಪ ಬೇಕಾದರೂ ಹಾಕೋಬೋದು, ಬೆಣ್ಣೆ ಬೇಕಾದರೂ ಹಾಕೋಬೋದು.
1 ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಬೇಕಾದ್ರೆ ಹಾಕ್ಕೋಬೋದಾ? ಹಾಂ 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 ಹಾಂ
1 ಸ್ಪೂನ್ ಸಾಕು, ಯಾಕಂದರೆ ಬೇಳೆಗಳೆಲ್ಲ ತುಂಬ ಚೆನ್ನಾಗಿ ಬೇಯಬೇಕು ಅಂಥೇಳಿ.
ಹಾಂ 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 ನಾವು ಇವಾಗ ಉಪ್ಪು ಹಾಕಂಗಿಲ್ವ ಪ್ರತಿಭಾ?
ಇವಾಗ ಉಪ್ಪು ಹಾಕಬಾರ್ದು,
ಹಾಂ ಹಾಂ ಹಾಂ
ನಾವು ಉಪ್ಪು ಸಾಂಬಾರು ಮಾಡಬೇಕಾದ್ರೆ ಹಾಕ್ಕೊಳ್ಳೋಣ. ಸೊ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 4ರಿಂದ 5 ವಿಸಲು ತಕ್ಕೊಳ್ಳೋಣ.
ಹಾಂ ಹಾಂ ಹ್ಞೂ ಹಾಂ ಹಾಂ
ತುಂಬ ಸ್ಮೂತಾಗಿ ನಮಗಿದನ್ನು
ಸಾಫ್ಟ್ ಸಾಫ್ಟಾಗಿ ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು.
ಚೆನ್ನಾಗಿ ಕುದಿಬೇಕು.
ಹಾಂ ಹಾಂ ಹಾಂ
ಸೊ ಲಿಡ್ಡನ್ನು ಹಾಕಿಬಿಟ್ಟು ಒಂದು 5 ವಿಸಲ್ ತಕ್ಕೊಳ್ಳೋಣ.
ಹಾಂ 5 ವಿಸಲ್ ತೊಗೊಳ್ತೀವಿ ಇದನ್ನು. ನೋಡಿ, ಇವಾಗ ಮಿಕ್ಸಿ ಹಾಕೊಂಡ್ಬಂದಿದ್ದೀವಿ. ನೋಡಿ, ಈ ಥರ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು.
ಸೊ ಗ್ರೈಂಡ್ ಮಾಡಬೇಕಾದ್ರೆ ಆನು ಆಫು ಆ ಥರ ಗ್ರೈಂಡ್ ಮಾಡಬೇಕು. ಸೊ ಅವಾಗ ಇಲ್ಲೇ ನೋಡಿ ಎಷ್ಟು ಫ್ಲಫಿಯಾಗಿ ಬಂದಿದೆ ಹಿಟ್ಟು ಅಂತ, ತುಂಬ ಫ್ಲಫಿಯಾಗಿ ಬಂದಿದೆ, ತುಂಬ ಚೆನ್ನಾಗಿದೆ.
ಹಾಂ ಹಾಂ ತುಂಬಾ ಚೆನ್ನಾಗಿ ಬಂದಿದೆ.
ಸೊ ಇದನ್ನು ಒಂದು ಬೌಲಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಹಾಂ,
ಸೊ ನೋಡಿ, ಇವಾಗ ನಾವೇನು ಉದ್ದಿನಬೇಳೆ ಮಿಕ್ಸಿಗೆ ಹಾಕೊಂಡು ಬಂದ್ವಲ್ಲ, ಸೊ ಅದನ್ನು ಒಂದು ಬಾಣಲಿಯಲ್ಲಿ ಹಾಕ್ಕೊಳ್ಳೋಣ.
ಹಾಂ,
ಎಷ್ಟು ಹಿಟ್ಟು ಬೆಣ್ಣೆ ಥರ ಬಂದಿದೆ ನೋಡಿ ಇಲ್ಲಿ, ಫ್ಲಫಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಈ ಥರ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ಸುತ್ತಲ್ವಾ?
ಸೊ ಇವಾಗ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ.
ಹಾಂ ಹಾಂ
ಬೀಟ್ ಮಾಡ್ಕೊಳ್ಳೋದ್ರಿಂದ ನಾವು ಮಾಡೋ ರೆಸಿಪಿ ತುಂಬ ಸಾಫ್ಟಾಗಿ, ಹಗುರಾಗಿ ಮತ್ತು ಫ್ಲಫಿಯಾಗಿ ಬರುತ್ತೆ.
ಹಾಂ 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 ಹಾಂ
ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಈ ಥರ ಬೀಟ್ ಮಾಡ್ಕೋಬೇಕು.
ಹಾಂ ನೋಡಿ, ಈ ಥರ ಬಂದರೆ ಸಾಕಾ?
ಹಾಂ, ಇಷ್ಟು ಬೀಟ್ ಆದರೆ ಸಾಕು. ಒಂದು 2ರಿಂದ 3 ನಿಮಿಷ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ವಿಸ್ಕ್ ಇಲ್ಲ ಅಂದರೆ ನೀವು ಕೈಯಿಂದ ಅಥವಾ ಸ್ಪೂನಿಂದನೂ ಮಾಡ್ಕೋಬೋದು.
ಓಕೆ.
ಸೊ ಇದು ಇವಾಗ ಕರೆಕ್ಟಾಗಿ ಆಗಿದೆ, ಕರೆಕ್ಟ್ ಹದದಲ್ಲಿದೆ.
ಹ್ಞೂ ಹ್ಞೂ
ನೀರು ನೋಡಿ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ರುಬ್ಕೊಂಡಿರೋದು, ಗಟ್ಟಿಯಾಗಿಯೇ ರುಬ್ಕೋಬೇಕು.
ಗಟ್ಟಿಗೆ ರುಬ್ಕೊಂಡಿದ್ದೀವಿ. ಈ ಉದ್ದಿನ ವಡೆ ಬರುತ್ತಲ್ಲ, ಆ ಥರ ರುಬ್ಕೊಂಡ್ರೆ ಸಾಕಾಗತ್ತಾ?
ಹೌದು, ಅಷ್ಟು ಸಾಕು.
ಹಾಂ ಹಾಂ
ಉದ್ದಿನ ವಡೆಗೇನೆ ನೀವು ಹೇಗೆ ರುಬ್ಕೋತೀರಾ ಅದೇ ಥರ ರುಬ್ಕೊಂಡ್ಬಿಡಿ.
ಹ್ಞೂ ಹ್ಞೂ
ಸೊ ಇವಾಗ ಇದ್ರ ಒಳಗಡೆ ನಾವು ಇನ್ನೂ ಏನೇನು ಸ್ಪೈಸಸ್ ಆಗಲಿ ತರಕಾರಿ ಆಗಲಿ ಬೀಳುತ್ತೆ ಅಂತ ನೋಡೋಣ.
ಹಾಂ
ಸೊ ನೋಡಿ, ಇಲ್ಲಿ ಫ್ರೆಶ್ ತೆಂಗಿನಕಾಯಿ ಇರುತ್ತಲ್ಲ, ಈ ಹಸಿ ಕೊಕೊನಟ್ಟು.
ಹಾಂ, ಹಸಿ ಕೊಕೊನಟ್ಟು. ಹ್ಞೂ
ಸೊ ಇದನ್ನು ನಾನೊಂದು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳಷ್ಟಿದೆ, ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡಿರೋದು.
ತುರಿದು ಹಾಕೊಳ್ಳಂಗಿಲ್ವಾ?
ತುರಿದು ಬೇಕಾದರೆ ಹಾಕೋಬೋದು.
ಹಾಂ
ಯಾರಿಗಾದರೆ ಇವಾಗ ಮನೆಯಲ್ಲಿ ಏಜ್ ಆದವ್ರು ಇರ್ತಾರೆ, ಬಾಯಿಯಲ್ಲಿ ಸಿಗುತ್ತೆ ಅಂತಾರಲ್ಲ, ಸೊ ಅವರಿಗೆ ತುರಿದು ಬಿಟ್ಟು ಹಾಕಿ, ಅಥವಾ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ.
ಹಾಂ ಹಾಂ ಹಾಂ
ಇಲ್ಲಿ ಒಂದು 3 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ
ಸೊ ಮನೆಯಲ್ಲಿ ತುಂಬ ಚಿಕ್ಕ ಮಕ್ಕಳಿದ್ರೆ ಹಸಿಮೆಣಸಿನ್ಕಾಯಿ ಬಾಯಲ್ಲಿ ಸಿಗುತ್ತೆ, ಅವರಿಗೆ ಖಾರ ಆಗುತ್ತೆ ಅಂದರೆ ನೀವು ಉದ್ದಿನಬೇಳೆ ಜೊತೆ ರುಬ್ಕೊಂಡು ಹಾಕೋಬೋದು.
ಹಾಂ ಓಕೆ.
ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥದ್ದು ಈರುಳ್ಳಿ, ಒಂದು ದಪ್ಪ ಈರುಳ್ಳಿನ ಹಾಕೊಂಡಿರೋದು.
ಈರುಳ್ಳಿ. ಹ್ಞೂ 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 ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀವಿ.
ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಈ ರೆಸಿಪಿಗೆ ಸೋಡಾನೂ ಬೀಳಲ್ಲ, ಇನ್ನೂ ಬೀಳಲ್ಲ,
ಹಾಂ ಹಾಂ ಬರೀ ಇದರಲ್ಲೇ ಕ್ರಿಸ್ಪಿ ಆಗುತ್ತಾ?
ಇದರಲ್ಲಿನೇ ಕ್ರಿಸ್ಪಿ ಆಗುತ್ತೆ. ಸೊ ಇನ್ನೊಂದು ಸ್ವಲ್ಪ ತುಂಬ ಕ್ರಿಸ್ಪಿ ಆಗಬೇಕು, ತುಂಬ ಚೆನ್ನಾಗಿರ್ಬೇಕು ಅಂದರೆ ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸ್ವಲ್ಪ ಇದರಲ್ಲಿ ರವೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ರವೆ ಹಾಕೋದ್ರಿಂದ ಕ್ರಿಸ್ಪಿ ಆಗುತ್ತಾ?
ನೋಡಿ, ಕ್ರಿಸ್ಪಿಯಾಗಿರುತ್ತೆ, ತುಂಬ ಹೊತ್ತು ಕ್ರಿಸ್ಪಿಯಾಗಿರುತ್ತೆ.
ಹಾಂ ಹಾಂ
ಸೊ ಹಾಗಾಗಿ ಒಂದು 2ರಿಂದ 3 ಸ್ಪೂನು ಇಲ್ಲಿ ನಾರ್ಮಲ್ ನೀವು ಉಪ್ಪಿಟ್ಟು ರವೆ ಇರುತ್ತಲ್ಲ, ಸೊ ಅದನ್ನು ಹಾಕೋತಾ ಇದ್ದೀನಿ.
ಹಾಂ
ಇಲ್ಲ ಚಿರೋಟಿ ರವೆ ಇದ್ದರೆ ಚಿರೋಟಿ ರವೆ ಹಾಕ್ಕೊಳ್ಳಿ.
ಓಕೆ.
ಸೊ ನೋಡಿ, ಇಲ್ಲಿ ನಾನು 2 ಸ್ಪೂನಷ್ಟು ರವೆನ ಹಾಕ್ಕೊಂಡಿರೋದು. ಸಾಕು. ಇವಾಗ ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ ಹಾಂ ನೋಡಿ, ಈ ಥರ ಎಲ್ಲ ಕಲಸೋ ಥರ ಮಿಕ್ಸ್ ಮಾಡ್ಕೊಬೇಕು.
ತುಂಬ ಒಳ್ಳೆ ರೆಸಿಪಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಲಂಚಿಗೆ ಮಾಡ್ಕೋಬೋದು, ಸಂಜೆ ಡಿನ್ನರಿಗೆ ಮಾಡ್ಕೋಬೋದು, ಸ್ನ್ಯಾಕ್ಸಿಗೆ
ಸಂಜೆ ಮಕ್ಕಳು ಸಂಜೆ ಸ್ಕೂಲಿಂದ ಬಂದಾಗ ಕಿಟಿ ಪಾರ್ಟಿಗಳಿಗೆ
ಮಾಡ್ಕೋಬೋದು ಆರಾಮಾಗಿ. ತುಂಬ ಹೊಸ ರೆಸಿಪಿ, ತುಂಬ ಒಳ್ಳೆ ರೆಸಿಪಿ. ಬೆಣ್ಣೆ ಥರ ಆಗಿದೆ.
ಹೌದು.
ಸೊ ಇವಾಗ ಇದನ್ನು ನಾವು ಒಂದು ನಿಮಿಷ ಅಷ್ಟೇ ಸೈಡಿಗೆ ಎತ್ತಿಡೋಣ.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿ ಕುಕ್ಕರ್ ಆಗಿದೆ ಸಾಂಬಾರದ್ದು. ಸೊ ಇವಾಗ ನೋಡೋಣ ಬನ್ನಿ.
ನಾವು ಕಲ್ಸ್ಕೊಂಬರೋ ಅಷ್ಟರೊಳಗೆ ವಿಸಲ್ ಆಗಿ ವಿಸಲ್ ತಣ್ಣಗಾಗಿದೆ ನೋಡಿ. ಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಆ ಬೇಳೆದು ನೋಡಿ ಯಾವ ಥರ ಬೆಂದಿದೆ ಬೇಳೆ. ಬೇಕಾದ್ರೆ ಇದೇ ಥರ ಸಾಫ್ಟಾಗಿ ಬೇಯಿಸ್ಕೊಬೇಕು.
ಇವಾಗ ಇದ್ರ ಒಳಗಡೆ ಮಸಾಲೆನ ಹಾಕೊಳ್ಳೋಣ.
ಹಾಂ ಹಾಂ
ಸೊ ಇಲ್ಲಿ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕೊಳ್ಳೋಣ.
ಹಾಂ
ಸಾಂಬಾರು ಪುಡಿ ಬೇಡ ಅಂದರೆ ಬರೀ ಕೆಂಪು ಖಾರದ ಪುಡಿ ಮತ್ತು ಹಸಿಮೆಣಸಿನ್ಕಾಯಲ್ಲಿನೂ ಈ ರೆಸಿಪಿ ಮಾಡ್ಕೋಬೇಕು.
ಹಾಂ ಹಾಂ
ಸ್ವಲ್ಪ ಮೆಣಸಿನ ಪುಡಿ.
ಹಾಂ
ಸೊ ಇದು ಒಂದು ಸ್ವಲ್ಪ ನಮಗೆ ಸೂಪ್ ಫ್ಲೇವರ್ ಬರಬೇಕಲ್ಲ, ನಾವು ಬೋಂಡಾ ಸೂಪ್ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ
ಸೊ ಅದಕ್ಕೋಸ್ಕರ ಇದು ಕಂಪಲ್ಸರಿ ನಾವು ಹಾಕಲೇಬೇಕು ಮೆಣಸು ಪುಡಿ.
ಮೆಣಸು ಪುಡಿನಾ? ಹ್ಞೂ ಹ್ಞೂ
ಸ್ವಲ್ಪ ಬೆಲ್ಲ. ಬೆಲ್ಲ ಹಾಕೊಳ್ಳೋದ್ರಿಂದ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ.
ಹಾಂ, ಬೆಲ್ಲ. ಹಾಂ
ಅದ್ರ ಜೊತೆ ನಮಗೆ ಆ್ಯಸಿಡಿಟಿ ಪ್ರಾಬ್ಲಮ್ಸ್ಗಳನ್ನ ಆಗಲ್ಲ, ಅವಾಯ್ಡ್ ಮಾಡುತ್ತೆ.
ಹಾಂ, ಅವಾಯ್ಡ್ ಮಾಡುತ್ತೆ.
ಅವಾಗ ಕುದಿಬೇಕಾದ್ರೆ ನಾವು ಉಪ್ಪು ಹಾಕಿಲ್ಲ, ಹಾಗಾಗಿ ಇವಾಗ ರುಚಿ ನೋಡಿ ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೊಳ್ಳೋಣ. ಖಾರ ನೋಡಿ ಹಾಕೊಳ್ಳಿ. ಒಬ್ರಿಗೆ ಇಲ್ಲ ನಮಗೆ ಯೆಲ್ಲೋಯಿಶ್ ಕಲರಲ್ಲಿನೇ ಬೇಕಂದರೆ ಸ್ವಲ್ಪ ಕೆಂಪು ಖಾರದ ಪುಡಿ ಕಲರ್ ಇರಲಾರ್ದು, ಆಮೇಲೆ ಹಸಿಮೆಣಸಿನ್ಕಾಯಲ್ಲಿ ಮಾಡ್ಕೋಬೋದು.
ಹಾಂ ಹಾಂ ಹಾಂ. ನೋಡಿ, ಇವಾಗ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ತಗೊಂಡು ನೆನೆಸ್ಕೊಂಡಿರೋದು, ಅದರ ರಸನ ತಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಬೇಳೆ ಒಳಗಡೆ ಮಿಕ್ಸ್ ಮಾಡ್ಕೊಬೇಕು.
ಯಾರಿಗಾದರೆ ಹುಣಸೆ ಹಣ್ಣು ತಿನ್ನಲ್ಲ ನಾವು ಅಂದವರು ಅಥವಾ ಟೊಮೆಟೊ ತಿನ್ನಲ್ಲ ಅಂದವರು ಈ ಥರ ಟೊಮೆಟೊ ಹಾಕಲಿಲ್ಲ ಅಂದರೆ ಹುಣಸಿನ ಹುಳಿ ಹಾಕಿ, ಹುಣಸಿನ ಹುಳಿ ಬೇಡ ನಮಗೆ ಅಂದರೆ ಇನ್ನೊಂದು ಟೊಮೆಟೊನ ಎಕ್ಸ್ಟ್ರಾ ಹಾಕಿಬಿಟ್ಟು ಮಾಡ್ಕೋಬೋದು.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಸೊ ಇವಾಗ ಇದಕ್ಕೊಂದು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ನಾವು ಕಡಿಯೋಣ.
ಹ್ಞೂ ಹ್ಞೂ.
ನೋಡಿ, ಬಿಸಿ ನೀರೇ ಹಾಕೋಬೇಕು.
ನೋಡಿ, ಈ ಥರ ಕಡಿಯೋದ್ರಿಂದ ಮಸಾಲೆ ಎಲ್ಲ ನೀಟಾಗಿ ಬೆರೆತ್ಕೊಳ್ಳುತ್ತೆ ಅದ್ರೊಳಗಡೆಗೆ. ನೋಡಿ, ಈ ಥರ ಕಡ್ಕೊಂಡಿದ್ದೀನಿ ನಾನು. ಬಿಸಿನೀರು ಹಾಕಿ ಮಸಾಲೆ ಎಲ್ಲ ಹಾಕಿದ್ದನ್ನು ನೀಟಾಗಿ ಕಡ್ಕೊಬೇಕು. ನಾವು ಈ ಥರ ಕಡಿಯೋದ್ರಿಂದಲೇ ತುಂಬ ಟೇಸ್ಟ್ ಬರೋದು. ನಾನಿಷ್ಟು ಕಡ್ದಾದ್ಮೇಲೆ ಸ್ಟವನ್ನು ಆನ್ ಮಾಡ್ಕೊಂಡಿದ್ದೀನಿ, ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಕುದೀತಾ ಇದೆ ಅಲ್ವಾ, ಇದನ್ನು ಪಕ್ಕದಲ್ಲೇ ಕುದಿಯೋಕೆ ಇಟ್ಕೊಂಡ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಬಿಸಿ ಆದಮೇಲೆ 2 ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ.
ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು,
ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ನಾನು ಈ ಟೈಮಲ್ಲಿ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಿಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ, ನಿಮಗೆ ಸಾಂಬಾರು ಈರುಳ್ಳಿ ಬೇಕಂದ್ರೆ ಅದನ್ನು ಕೂಡ ಸೇರಿಸ್ಕೋಬೋದು.
ಇಲ್ಲ ಅಂದರೆ ನಾರ್ಮಲ್ಲೂ ಹಾಕೋಬೋದು.
ನಾರ್ಮಲ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು.
ಇದೊಂದು ಸ್ವಲ್ಪ ರೆಡಿಶ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕು.
ಹಾಂ
ಇಲ್ಲ ಅಂದರೆ ಹಸಿ ವಾಸನೆ ಇದ್ದಾಗನೇ ನಾವು ಸಾಂಬಾರಲ್ಲಿ ಹಾಕಿದಾಗ ಮತ್ತೆ ಸಾಂಬಾರು ಟೇಸ್ಟು ಚೇಂಜ್ ಆಗಿಬಿಡುತ್ತೆ.
ಹಾಂ ಚೇಂಜ್ ಆಗುತ್ತೆ. ನಾವು ಇದಕ್ಕೆ ಟೊಮೊಟೊ ಮರ್ತಿದ್ರೆ ಇದ್ರಲ್ಲಿ ಹಾಕೋಬೋದಾ ಪ್ರತಿಭಾ?
ಹಾಂ, ಟೊಮೆಟೊ ಹಾಕೋದನ್ನು ಮರ್ತಿದ್ರೆ ನೀವು ಈರುಳ್ಳಿ ಹಾಕಿದ ನಂತರ ಈರುಳ್ಳಿ ಒಂದು ಸ್ವಲ್ಪ ರೆಡಿಶಲ್ಲಿ ಟರ್ನ್ ಆದ ನಂತರ ಟೊಮೆಟೊ ಹಾಕೋಬೇಕು.
ಹಾಂ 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 ಹಾಂ
ಆವಾಗ ಟೊಮೆಟೊ ಒಂದು ಸ್ವಲ್ಪ ಸ್ಮ್ಯಾಶ್ ಆಗೋ ತನಕ ಫ್ರೈ ಮಾಡಿ ಆಮೇಲೆ ಸಾಂಬಾರು ಒಳಗಡೆ ನಾವು ಸುರಿಬೇಕು.
ಹ್ಞೂ ಹಾಂ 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 ನಾವೆಲ್ಲ ಸಾಂಬಾರಿಗೂ ಇದೇ ಥರ ಮಾಡ್ಕೊಬೋದಾ?
ಎಲ್ಲ ಸಾಂಬಾರಿಗೂ ಮಾಡ್ಕೋಬೋದು, ಬಟ್ ಒಂದೊಂದು ಸಾಂಬಾರದ್ದು ಒಂದೊಂದು ಸ್ಪೆಷಾಲಿಟಿ ಇರುತ್ತೆ. ಅದನ್ನು ಆ ವೇಯಿಂದ ಮಾಡಿದ್ರೇ ಅದು ಕರೆಕ್ಟಾಗಿ ನಿಮಗೆ ಟೇಸ್ಟ್ ಸಿಗುತ್ತೆ.
ಹಾಂ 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 ಹಾಂ
ಅಥೆಂಟಿಕ್ ವೇ ಅಂತೀವಲ್ಲ, ಸೊ ಆ ಥರ.
ನೋಡಿ, ಇವಾಗ ರೆಡಿ ಇದೆ.
ಇದನ್ನು ಇವಾಗ ನಾವು ಸಾಂಬಾರು ಒಳಗಡೆ,
ಸಾಂಬಾರು ಕುದೀತಾ ಇದೆಯಲ್ಲ, ಅದರೊಳಗಡೆ ಸೇರಿಸ್ಕೊಳ್ಳೋಣ.
ಹೌದು.
ನೋಡಿ, ಇವಾಗ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ.
ಸೊ ನೋಡಿ, ಸಾಂಬಾರು ರೆಡಿ ಆಯಿತು. ಇದನ್ನು ನಾವು ಬೋಂಡಾ ಸೂಪುಗಂತ ಮಾಡಿರೋದು.
ಹಾಂ
ಇವಾಗ ಉದ್ದಿನಬೇಳೆ ಹಿಟ್ಟು ಚೆನ್ನಾಗಿ ನೆಂದಿದೆ.
ಹಾಂ
ಸೊ ಹೇಗೆ ಸರ್ವ್ ಮಾಡೋದು, ಬೋಂಡ ಹೇಗೆ ಹಾಕೋದು ಅಂತ ನೋಡೋಣ. ಇದು ರೆಡಿಯಾಗಿದೆ. ಇದೇನು ಜಾಸ್ತಿ ಹೊತ್ತು ನಾವು ಕುದಿಸ್ಕೊಳ್ಳೋಂಗೇನಿಲ್ಲ.
ಹಾಂ ಹಾಂ ಹಾಂ
ಸೊ ಇದನ್ನು ಎತ್ತಿ ನಾವು ಇವಾಗ ಪಕ್ಕಕ್ಕಿಡೋಣ.
ಹಾಂ ಸಂಜೆ ಟೈಮ್ ಮಳೆ ಬರುವಾಗ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಪ್ರತಿಭಾ.
ತುಂಬಾ ಟೇಸ್ಟಿಯಾಗಿರುತ್ತೆ.
ನೋಡಿ, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ, ಹಿಟ್ಟು ಕೂಡ ರೆಡಿ ಇದೆ.
ಸೊ ಸ್ವಲ್ಪ ನೀರಲ್ಲಿ ಕೈ ಎದ್ಬಿಟ್ಟು ನಾವು ಈ ಬೆಟರ್ನ ಈ ಥರ ಬಿಡೋಣ.
ಹಾಂ ಹಾಂ ಹಾಂ
ತುಂಬಾ ರೌಂಡ್ ಬರಬೇಕು, ನಮ್ಗೆ ರೌಂಡೇ ಬೇಕು ಅಂದರೆ ಒಂದು ಸ್ಪೂನಲ್ಲಿ ಹಾಕಿಬಿಟ್ಟು ಬಿಡ್ಬೋದು.
ಹ್ಞೂ ಹ್ಞೂ ಹಾಂ
ತುಂಬ ಲೈಟಾಗಿದೆ ಹಿಟ್ಟಲ್ಲಿ,
ಹಿಟ್ಟು ಈ ಥರ ಆದ್ರೇ ಚೆನ್ನಾಗಿ ಬರೋದಲ್ವಾ?
ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಹೇಗೆ ಉಟ್ಕೊಳ್ಳುತ್ತೆ. ಒಂದಕ್ಕೊಂದು ಜಾಸ್ತಿ ಅಂಟಬಾರ್ದು, ಆ ಥರ ನಾವು ಹಾಕಿಬಿಟ್ಟು ಮಾಡಬೇಕು.
ಹಾಂ ಹಾಂ
ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೋಬೇಕು.
ಹಾಂ ನೋಡಿ, ಒಂದು ಸೈಡ್ ಬೆಂದಿದೆ, ಇವಾಗ ಇನ್ನೊಂದು ಸೈಡ್ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಬೋಂಡಾ ಸಾಂಬಾರು ಮಾಡೋದು ತುಂಬ ಈಸಿ ಇದೆ. ಹೋಟೆಲಲ್ಲಿನೇ ಹೋಗಿ ತಿನ್ನಬೇಕು ಅಂತ ಏನಿಲ್ಲ.
ಹಾಂ ಹಾಂ
ಯಾವಾಗಾದರೆ ಇಡ್ಲಿ, ದೋಸೆ, ಚಪಾತಿ, ಪೂರಿ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಮನೇಲಿ ಮಾಡ್ಕೊಂಡು ತಿನ್ಬೋದು.
ಹಾಂ ಹೌದು.
1 ಅವರ್ ಸಾಕು. ಉದ್ದಿನಬೇಳೆ 1-1.5 ಗಂಟೆ ಅರ್ಜೆಂಟಿಗೆ ಮಾಡಬೇಕಂದ್ರೆ 1.5 ಗಂಟೆ ನೆಂದರೆ ಸಾಕು,
ಹ್ಞೂ ಹ್ಞೂ ಮನೆಯಲ್ಲೇ ಹೆಲ್ದಿಯಾಗಿ ಮಾಡ್ಕೋಬೋದು,
ಮಾಡ್ಕೋಬೋದು.
ಮತ್ತು ಜಾಸ್ತಿ ಕೂಡ ತಿನ್ಬೋದು.
ನೀವು ಜಾಸ್ತಿ ಕೂಡ ತಿನ್ಕೋಬೋದು.
ಹ್ಞೂ
ಆಮೇಲೆ ಸಾಂಬಾರು ಮಾಡಿಬಿಟ್ಟು ಒಂದು ಸರ್ತಿ ಬೋಂಡಾ ಸೂಪಕ್ಕಂತನೂ ಸಾಂಬಾರು ಮಾಡಿ, ಅದೇ ಸಾಂಬಾರು ನೀವು ಅನ್ನಕ್ಕೆ ಕಲಸ್ಕೊಂಡು ತಿನ್ಬೋದು.
ಹೌದು, ಎರಡು ಕೆಲಸನೂ ಆಗುತ್ತೆ.
ಎರಡೂ ಆಗುತ್ತೆ. ಇಡ್ಲಿ ಜೊತೆ ತಿನ್ನಿ.
ಬೇಡ ಅಂದರೆ ಮುದ್ದೆ ಜೊತೆ ತಿನ್ನಿ, ಚೆನ್ನಾಗಿರುತ್ತೆ.
ಹೌದು.
ಸೊ ನೋಡಿದ್ರಲ್ಲಿ ಎಷ್ಟು ಈಸಿ ಇದೆ ಬೋಂಡಾ ಸಾಂಬಾರು ಮಾಡೋದು. ಇದೊಂದು ಸ್ವಲ್ಪ ರೆಡಿಶ್ ಆಗಬೇಕು.
ಹಾಂ ಹಾಂ, ಅಲ್ಲಿ ತನಕ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಲ್ಲ?
ಹೈ ಫ್ಲೇಮಲ್ಲಿನೇ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಸೋಡಾ ಇಲ್ಲ, ಇನೋ ಇಲ್ಲ, ಫರ್ಮೆಂಟೇಷನ್ ಮಾಡೋ ಹಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇದು ಇವಾಗ ಕರೆಕ್ಟಾಗಿ ಫ್ರೈ ಆಗಿದೆ, ರೆಡಿಶಲ್ಲಿ ಟರ್ನ್ ಆಗಿದೆ ನೋಡಿ.
ಹಾಂ, ಇವಾಗ ತಕ್ಕೊಳ್ಳೋದಾ?
ಇವಾಗ ತಗೊಂಡ್ಬಿಡೋಣ ಇದನ್ನು. ಘಮ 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 ಅಂತ ವಾಸನೆ ಬರ್ತಾ ಇದೆ. ಸೊ ಇವಾಗ ಇದು ಬೋಂಡಾ ಸೂಪನ್ನು ಹೇಗೆ ಸರ್ವ್ ಮಾಡೋದು ಅಂತ ನೋಡೋಣ.
ಹಾಂ.
ಸೊ ನೋಡಿ, ಇವಾಗ ನಾವು ಈ ಥರ ಪ್ಲೇಟನ್ನು ತಗೊಂಡಿರೋದು. ಇದ್ರ ಒಳಗಡೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಬೋಂಡನ್ನು ಹಾಕ್ಕೊಳ್ಳಿ.
ಹ್ಞೂ.
ಈ ಥರ ಬೋಂಡಾ ಸೂಪ್ ಕೇಳೋಕೆ ಚೆನ್ನಾಗಿರುತ್ತೆ, ಬಾಯಲ್ಲಿನೂ ಅಷ್ಟೇ ಚೆನ್ನಾಗಿ ನೀರು ಬರುತ್ತೆ.
ಹಾಂ ಹಾಂ, ಕ್ರಿಸ್ಪಿಯಾಗಿ ಕೂಡ ಇದೆ
ತುಂಬ ತುಂಬ ಕ್ರಿಸ್ಪಿಯಾಗಿದೆ ನೋಡಿ. ಸ್ಪೂನು ಬೇಡ, ಕೈಯಿಂದನೇ ಸೌಂಡ್ ಬರ್ತಾಯಿದೆ. ಓಪನ್ ಮಾಡಿದರೆ ಒಳಗಡೆ ನೋಡಿ ಎಷ್ಟು ಲೈಟಾಗಿದೆ ನೋಡಿ.
ನೋಡಿ.
ಇವಾಗ ಇದೇನು ನಾವು ಬೋಂಡ ಹಾಕ್ಕೊಂಡಿದ್ವಲ್ಲ, ಅದ್ರ ಮೇಲೆ ನಾವು ಮಾಡ್ಕೊಂಡಿರುವಂಥ ಸಾಂಬಾರನ್ನು ಹಾಕ್ಕೊಳ್ಳೋಣ.
ಹ್ಞೂ.
ಬಿಸಿ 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 ಈ ಥರ ಕೋಲ್ಡ್ ಆಗಿದೆ, ತಲೆ ನೋವ್ತಾ ಇದೆ ಅಂದಾಗ,
ಬಿಸಿ ಬಿಸಿ ಬೋಂಡಾ ಸೂಪ್ ಕುಡಿಬೇಕು, ತುಂಬಾ ಚೆನ್ನಾಗಿರುತ್ತೆ.
ಯಾಕಂದರೆ ಮೆಣಸು ಎಲ್ಲ ಬಿದ್ದಿದೆ ಇದ್ರ ಒಳಗಡೆ.
ಹಾಂ,
ಸ್ವಲ್ಪ ಬೇಕಂದರೆ ಕಾಯಿನೂ ನೀವು ಹಾಕೋಬೋದು, ಉದುರಿಸ್ಕೋಬೋದು.
ಮೇಲ್ಗಡೆ ಉದುರಿಸ್ಕೋಬೋದಾ?
ಇಲ್ಲಾಂದರೆ ಬರೀ ಈ ಥರ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು.
ಹಾಂ.
ಈ ಥರ ಬೋಂಡಾ ಸೂಪನ್ನು ಈ ಥರ ಕಟ್ ಮಾಡಿಕೊಂಡು ತಿಂತಾ ಇದ್ದರೆ ಒಳಗಡೆ ಸಾಫ್ಟು, ಹೊರಗಡೆ ಕ್ರಿಸ್ಪಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ,
Wishful Aduge Mane ಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.